ವಂದೇ ಮಾತರೋ, ವಂದೇ ಮಾತರೋ, ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ. ವಿಘ್ನೇಶಾಯ ಸರಸ್ವತ್ಯೈ ಪಾರ್ವತ್ಯೈ ಗುರುವೇ ನಮಃ. ದಕ್ಷಿಣಾಮೂರ್ತಯೇ ಚೈವ ಸರ್ವಕಾರ್ಯಾರ್ಥ ಸಿದ್ಧಯೇ. ವಂದಿಯನಾಕ್ಷರ ದೇವಾ. ದೈತ ಅಯ್ಯತ್ತ ಅಯ್ಯತ್ತ ತಾಂಬತ್ತೈ ತೀಂಬತ್ತೈ ತಾಂಬತ್ತೈ. ವಂದಿಯನಾಕ್ಷರ ದೇವ ಆ ಚಂದದಿ ವಿದ್ಯೆಯ ನೀವಾಸ, ಚಂದದಿ ವಿದ್ಯೆಯ ನೀವ. ತಂದು ಸಾಕ್ಷರ ದೀಪ ತೊಡೆವನೆಲ್ಲರ ಶಾಪ, ತಂದು ಸಾಕ್ಷರ ದೀಪ ತೊಡೆವನೆಲ್ಲರ ಶಾಪ. ಮುಂದಿನ ಜಗಕ್ಕೆಲ್ಲ ದೇವನು ಕೈವ, ಮುಂದಿನ ಜಗಕ್ಕೆಲ್ಲ ತಾನೇ ಕೈವ. ತಂದು ಸಾಕ್ಷರ ದೀಪ ತೊಡೆವನೆಲ್ಲರ ಶಾಪ, ಮುಂದಿನ ಜಗಕ್ಕೆಲ್ಲ ತಾನೇ ಕೈವ.
ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಶ್ರುತಿಗಳು ಸಾರಿರುವಂತಹ ವಾಕ್ಯ ಇದು. ಯಾರು ಕತ್ತಲಲ್ಲಿದ್ದಾರೆ ಅವರನ್ನು ಬೆಳಕಿನೆಡೆಗೆ ತರುವ ಪ್ರಯತ್ನ ಈ ಅಕ್ಷರ ದೇವನದ್ದು. ಸಾಕ್ಷರನಾಗಿ ಮಾಡಿದರೆ ಸಾಲದು, ಖಿನ್ನಗೊಂಡಂತಹ ಮನಸ್ಸಿಗೆ ಇನ್ನಷ್ಟು ಸಾಂತ್ವನ ಹೇಳಬೇಕಾಗಿದೆ ಎನ್ನುವ ಕಾರಣಕ್ಕೆ ಮತ್ತೆ ನಾನು ಅವತಾರವೆತ್ತಿ ಬಂದಿದ್ದೇನೆ. ಅದು ಅದು ಆ ಕಡೆಯಲ್ಲಿ ಒಂದಿಷ್ಟು ಮಂದಿ ಸಾಲು ಸಾಲಾಗಿ ಎಲ್ಲಿಗೂ ಹೊರಟಂತಿದೆಯಲ್ಲ, ಅವರನ್ನ ವಿಚಾರಿಸುವುದಕ್ಕಾಗಿ ಆ ಕಡೆಗೆ ತೆರಳುತ್ತೇನೆ.
ಆ.
ಅಯ್ಯ ಸಜ್ಜನರೇ, ಅರೆ ನಿಮಿಷ ನಿಲ್ಲಬೇಕು.
ಆ ಯಾಕೋ?
ನಿಮ್ಮನ್ನ ಕಂಡಾಗ ಯಾವುದೋ ಒಂದು ದುಃಖದ ಛಾಯೆ ಕಾಣಿಸ್ತಾ ಇದೆ.
ಹಾ ಹಾ ಹಾ
ಏನನ್ನೋ ಕಳೆದುಕೊಂಡ ಹಾಗೆ, ಏನನ್ನೋ ಹುಡುಕಿ ಹೊರಟ ಹಾಗೆ.
ಹಾ ಹಾ
ಎತ್ತ ಪ್ರಯಾಣ ನಿಮ್ಮದು ಯಾಕಾಗಿ?
ಹಾ ಹಾ ಓ ಒಡನಾಡಿಯೇ,
ವಿವರವಾಗಿ ಹೇಳಬಹುದೇ?
ಒಡನಾಡಿ ಕೇಳೆನ್ನ ಒಡಲುರಿಯ ಪೇಳುವೆನೋ, ಒಡನಾಡಿ ಕೇಳೆನ್ನ ಒಡಲುರಿಯ ಪೇಳುವೆನೋ, ಒಡೆತನದ ಬಾಳು ಒಡಕಾಯ್ತು ಎನಗೆ, ಒಡೆತನದ ಬಾಳು ಒಡಕಾಯ್ತು ಎನಗೆ.
ಏನೇನು
ನಾಡನ್ನ ತೊರೆಯುವೆನು,
ನಾವಲ್ಲ.
ನಾಡನ್ನ ತೊರೆಯುವೆನು ಹರಡುವ ರೋಗಕ್ಕೆ, ಕಡಿವಾಣ ಇನ್ನೆಂತು ಈ ಜಗದ ಒಳಗೆ. ನಾಡ ತೊರೆಯುವೆನು ಹರಡುವ ರೋಗಕ್ಕೆ, ಕಡಿವಾಣ ಇನ್ನೆಂತು ಈ ಜಗದ ಒಳಗೆ.
ಅಯ್ಯ, ಈ ಪೇಟೆಯ ಪಟ್ಟಣದಲ್ಲಿ ನಾನು ಕೂಲಿಯನ್ನ ಮಾಡಿಕೊಂಡು ಸುಖದಿಂದ ಈ ಸಂಸಾರವನ್ನು ನಡೆಸಿಕೊಂಡಿರುವಂತಹ ಸಂದರ್ಭ ಒಮ್ಮೆಲೆ ಒಂದು ರೀತಿಯ ಭೀಕರವಾದಂತಹ ಕಾಯಿಲೆ ಈ ನಾಡನ್ನ ಆವರಿಸುತ್ತಾ ಇದೆ.
ಸಜ್ಜನನೇ? ಹ ಹ ಹ ಹ
ಪೇಟೆ ಪಟ್ಟಣವೆಲ್ಲ ಸ್ತಬ್ಧವಾಗಿದೆ. ಈ ಕಾರಣದಿಂದ ಮಾಡಲು ಉದ್ಯೋಗವೂ ಇಲ್ಲ. ಉದ್ಯೋಗ ಇಲ್ಲದಿದ್ದರೆ ನಮ್ಮ ಜೀವನ ನಿರ್ವಹಣೆ ಅಸಾಧ್ಯ. ಅವನಿಗೆ ಬಂದಂತಹ ಕಾಯಿಲೆ ನನಗೂ ಬರಬಹುದು, ಅಲ್ಲ ನಮ್ಮ ಈ ಸಂಸಾರದವರಿಗೂ ಬರಬಹುದು ಎನ್ನುವಂತಹ ಹೆದರಿಕೆ. ಹಾಗಾಗಿ ಈ ನಾಡನ್ನ ಬಿಟ್ಟು ನಮ್ಮ ಹಳ್ಳಿಗೆ ಹೋಗ್ತಾ ಇದ್ದೇನೆ. ದಾರಿ ಬಿಡ, ನಾವು ಮುಂದೆ ಹೋಗ್ತೇವೆ.
ನನ್ನ ಒಂದು ಮಾತನ್ನು ಲಾಲಿಸುವೆಯಾ?
ಏನದು?
ಎಚ್ಚರವಿರಬೇಕು ಹುಚ್ಚು ಕೊರೋನಕ್ಕೆ, ಎಚ್ಚರವಿರಬೇಕು ಹುಚ್ಚು ಕೊರೋನಕ್ಕೆ, ಬೆಚ್ಚುವುದು ಚೀತವಲ್ಲ ಕೊರೋನಕ್ಕೆ, ಬೆಚ್ಚುವ ಬೆಚ್ಚುವುದು ಚಿತ್ತವು.
ಆ
ಮುಚ್ಚು ಮರೆಯು ಬೇಡ, ಮುಚ್ಚು ಮರೆಯು ಬೇಡ, ಮುಚ್ಚು ಮರೆಯು ಬೇಡ.
ಬೇಡವೇ ಬೇಡ.
ನೆಚ್ಚಿನ ವೈದ್ಯರ ಸ್ವಚ್ಛತೆ ಅತಿ ಮುಖ್ಯವೋ. ಮುಚ್ಚು ಮರೆಯು ಬೇಡ, ಮುಚ್ಚು ಮರೆಯು ಬೇಡ. ನೆಚ್ಚಿನ ವೈದ್ಯರ ಸ್ವಚ್ಛತೆ ಅತಿ ಮುಖ್ಯವೋ. ಮುಚ್ಚು ಮರೆಯು ಬೇಡ, ನೆಚ್ಚಿನ ವೈದ್ಯರ ಸ್ವಚ್ಛತೆ ಅತಿ ಮುಖ್ಯವೋ. ಮುಚ್ಚು ಮರೆಯು ಬೇಡ, ನೆಚ್ಚಿನ ವೈದ್ಯರ ಸ್ವಚ್ಛತೆ ಅತಿ ಮುಖ್ಯವೋ.
ಅಯ್ಯ ಸಜ್ಜನ, ನಿನ್ನ ಮಾತುಗಳಿಂದ ನನಗಿಷ್ಟು ಸ್ಪಷ್ಟವಾಯಿತು.
ಸೇತಾ ಹಾ ಹಾ
ಈಗಾಗಲೇ ಲೋಕವನ್ನೇ ಆವರಿಸಿರುವಂತಹ, ಭಯಗೊಳಿಸಿರುವಂತಹ ಮಾರಕ ಕಾಯಿಲೆ ಹೆಸರು ನೀನು ತಿಳಿದಿರಬೇಕು.
ಹಾ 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 ಹಾ
ಕರೋನಾ ಎನ್ನುವಂತಹ ರೋಗಾಣು ನಮ್ಮನ್ನು ಈ ರೀತಿಯಲ್ಲಿ ಭೀತಿಗೊಳಿಸಿದೆ.
ಹಾ ಹಾ. ಓ, ಈ ಕಾಯಿಲೆ ಹೆಸರು ಕರೋನಾ ಇದು?
ಹೌದೌದು, ಕರೋನಾ ಎನ್ನುವುದಕ್ಕೆ ವಿದೇಶಿಯ ಭಾಷೆಯಲ್ಲಿ ಕಿರೀಟ ಎನ್ನುವುದೇ ಅರ್ಥ.
ಹಾ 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 ಹಾ
ರೋಗಾಣುವನ್ನು ಪರೀಕ್ಷೆ ಮಾಡಿದವರು ಅದಕ್ಕಾಗಿ ಆ ಒಂದು ಹೆಸರನ್ನಿಟ್ಟಿದ್ದಾರೆ ಬಿಟ್ಟರೆ ಆ ಕುರಿತಾಗಿ ಹೆದರಬೇಕಾಗಿಲ್ಲ.
ಹಾ ಹಾ ಹಾ
ರೋಗ ಮಾರಕವಾಗಿದ್ದರು ಅದರಿಂದ ಸುಲಭದಲ್ಲಿ ತಪ್ಪಿಸಿಕೊಳ್ಳುವುದಕ್ಕೆ ದಾರಿ ನಮ್ಮಲ್ಲೇ ಇದೆ.
ಹಾ ತಪ್ಪಿಸಿಕೊಳ್ಳುವ ದಾರಿ.
ಮನಸ್ಸು ಬೇಕಷ್ಟೇ.
ಹಾ
ನಮ್ಮ ಜೀವನ ಶೈಲಿಯೇ ಈ ರೋಗವನ್ನ ಹತ್ತಿರ ಮಾಡಿಕೊಳ್ಳುವುದಕ್ಕೆ ಸಾಧ್ಯ ಕಾರಣವಾಗಿದೆ ಅಪ್ಪ.
ಹಾ ಹಾ ಹಾ
ಜೀವನ ಶೈಲಿಯನ್ನು ಬದಲಿಸಿಕೊಂಡರೆ ರೋಗ ತನ್ನಿಂದ ತಾನೇ ದೂರವಾಗಿ ಹೋಗುತ್ತದೆ.
ಜೀವನ ಶೈಲಿ ಬದಲಾಯಿಸುವುದಂದ್ರೆ ಏನ್ ಮಾಡ್ಬೇಕು?
ಹೆಚ್ಚಾಗಿ ನಾವು ಒಂದೆಡೆ ಸೇರಿ ಪರಸ್ಪರ ಅಂತರ ಕಾಯ್ದುಕೊಳ್ಳದೆ ರೋಗವನ್ನು ಹತ್ತಿರ ಮಾಡಿಕೊಂಡಿದ್ದೇವೆ.
ಹಾ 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 ಹ್ಮ್
ಹಾಗಾಗಿ ಇನ್ನು ಮುಂದೆ ರೋಗ ಮುಕ್ತರಾಗಬೇಕು ಅಂತಿದ್ರೆ ಪರಸ್ಪರ ಸಾಮಾಜಿಕ ಅಂತರವನ್ನು ನಾವು ಕಾಪಾಡಿಕೊಳ್ಳಬೇಕು.
ಹಾ ಕನಿಷ್ಠ ಪಕ್ಷ ಅದು ಎಷ್ಟು ಅಂತಾರ?
ಒಂದು 3 ಅಡಿ ಆದರೂ.
ಹಾ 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 ಹಾ
ಆಮೇಲೆ ಮಾತನಾಡುವಾಗ ನಮ್ಮ ಉಸಿರಿನಿಂದಲೋ, ನಮ್ಮ ಕೆಮ್ಮಿನಿಂದಲೋ, ನಮ್ಮ ನೆಗಡಿಯಿಂದಲೋ ರೋಗಾಣು ಇನ್ನೊಬ್ಬರಿಗೆ ಪರಸ್ಪರ ವಿನಿಮಯವಾಗುವ ಸಾಧ್ಯತೆಯೇ ಹೆಚ್ಚು.
ಹಾ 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 ಹಾಗಾದ್ರೆ ಈ ರೋಗ ಹರಡುವಂತಹದ್ದು ಈ ನೆಗಡಿಯ ದ್ರವದಿಂದ.
ಹೌದು, ಗಂಟಲು ಒಣಗಿದಾಗ, ಗಂಟಲಿನಲ್ಲಿ ಹೆಚ್ಚಾದಂತಹ ದ್ರವ ಕಂಡಾಗ ಈ ರೋಗ ಆದಷ್ಟು ಬೇಗನೆ ನಮ್ಮನ್ನು ಆವರಿಸಿಕೊಳ್ಳುತ್ತದೆ, ಮುತ್ತಿಡುತ್ತದೆ.
ಹಾ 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 ಹಾ
ಹಾಗಾಗಿ ದೇಹ ಶುದ್ಧಿ ಬಹಳ ಮುಖ್ಯ.
ಹಾ ಹಾ
ಮನಃಶುದ್ಧಿಯೂ ಬೇಕು, ದೇಹ ಶುದ್ಧಿಯೂ ಬೇಕು.
ಸ್ವಲ್ಪ ತಡೆ. ಹಾಗಾದ್ರೆ ಈ ರೋಗ ಹರಡುವಿಕೆಗೆ ನೆಗಡಿಯಿಂದ ಬರುವಂತಹ ದ್ರವ ಅಂತ ಕಾರಣ ಹೇಳಿದ್ವಿ.
ಹೌದು,
ಹಾಗಾದ್ರೆ ಅದನ್ನು ತಡೆಗಟ್ಟಬೇಕಾದ್ರೆ
ಆದಷ್ಟು ಶೀತ ಪ್ರವೃತ್ತಿ ಆಗದ ಹಾಗೆ ಮನೆಯಲ್ಲಿಯೇ ಬಳಸಬಹುದಾದಂತಹ ಔಷಧಿ ಸಸ್ಯಗಳು, ಕಷಾಯಗಳು, ಆಹಾರ ಸೇವನೆ ಮಾಡಿದರೆ ರೋಗ ಮುಕ್ತರಾಗುವುದಕ್ಕೆ ಸಾಧ್ಯ ಇದೆ.
ಹಾ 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 ಅದು ಅದಕ್ಕಿಂತಲೂ ಭಾಗಶಃ ನಾವು ಮುಖ ಕವಚವನ್ನು ಹಾಕಿಕೊಳ್ಳುವಾಗ.
ಆಗಲೇ ನಾನು ಪ್ರಸ್ತಾಪಿಸಿದೆ, ನಾವು ಪ್ರತಿಯೊಬ್ಬರು ಮನೆಯಲ್ಲೇ ತಯಾರಿಸಿದ ಮುಖ ಕವಚವೋ ಯಾವುದಾದ್ರೂ ಒಂದು ಅಡ್ಡ ನಾವು ಮೂಗಿಗೆ ಧರಿಸಿಕೊಂಡರೆ ನಮಗೂ ತಟ್ಟುವುದಿಲ್ಲ, ಇನ್ನೊಬ್ಬರಿಗೂ ರೋಗ ತಟ್ಟುವುದಕ್ಕೆ ಸಾಧ್ಯವಾಗುವುದಿಲ್ಲ.
ಹಾ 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 ಜೊತೆಗೆ ನಮ್ಮಲ್ಲಿರುವಂತಹ ದೇಹದಲ್ಲಿ ಹಾ ಹ್ಮ್
ರೋಗ ನಿರೋಧಕ ಶಕ್ತಿ ಅದನ್ನೇ ಹೆಚ್ಚಿಸಿಕೊಂಡರೆ ಕಾಯಿಲೆ ನಮ್ಮ ಬಳಿಯೇ ಸುಳಿಯುವುದಿಲ್ಲ.
ನಾವು ಬಾಲ್ಯದಲ್ಲಿ ಇರುವಾಗ ನಮ್ಮ ಅಜ್ಜಿ ಎಲ್ಲ ಒಂದಷ್ಟು ಆ ಕಷಾಯ, ಈ ಕಷಾಯ, ಈ ಕಷಾಯ, ಆ ಕಷಾಯ ಎಲ್ಲ ಕೊಡಿಸ್ತಾ ಇದ್ರು.
ಹೌದು,
ಹಾಗಾದ್ರೆ ಅದಕ್ಕೆಲ್ಲ ಕಾರಣ ಈ ನಮ್ಮಲ್ಲಿ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗಬೇಕು.
ನಾನು ಅದನ್ನೇ ಹೇಳಿದೆ, ನಾವು ಆಧುನಿಕರಾಗುತ್ತಾ ಇದ್ದಷ್ಟು ನಮ್ಮ ಜೀವನ ಶೈಲಿಯೇ ಬದಲಾಗಿದೆ, ಹಾಳಾಗಿದೆ.
ಹಾ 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 ಹಾ
ಮತ್ತೆ ನಾವು ಹಿಂದಿನ ಶೈಲಿಗೆ ಒಗ್ಗಿಕೊಂಡ್ರೆ ನಮ್ಮ ಬದುಕು ಸುಸ್ಥಿರವಾಗುತ್ತೆ, ಸುಗಮವಾಗುತ್ತದೆ.
ಹಾ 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 ಹಾಗಾದ್ರೆ ಈ ರೋಗ ಬಂದ್ರೆ ಹೆದರುವಂತಹ ಶಕ್ತಿ ಹೆದರಬೇಕಾದ್ದಿಲ್ಲ, ನಮ್ಮಲ್ಲಿ ಧೈರ್ಯವನ್ನ ಹೆಚ್ಚಿಸಿಕೊಳ್ಳಬೇಕು.
ಅಗತ್ಯವೇ ಇಲ್ಲ. ಇನ್ನೊಂದು, ಯಾವಾಗ ಜ್ವರದ ಲಕ್ಷಣ ಕಾಣಿಸಿಕೊಳ್ಳುತ್ತದೆ, ಗಂಟಲಲ್ಲಿ ನೋವು ಬರುತ್ತದೆ, ನೆಗಡಿಯ ಲಕ್ಷಣ ಕಾಣಿಸಿಕೊಳ್ಳುತ್ತದೆ, ಆವಾಗ ಮನೆಯಲ್ಲೇ ಇರುವುದಲ್ಲ, ಸನಿಹದ ವೈದ್ಯಶಾಲೆಗೆ ಹೋಗಿ ಅವರಲ್ಲಿ ಭಿನ್ನವಿಸಿಕೊಂಡಾಗ ಅವರ ಸರಿಯಾದಂತಹ ಪರೀಕ್ಷೆ ಮಾಡುವುದರ ಮೂಲಕ ರೋಗ ಲಕ್ಷಣ ನಿನಗೆ ಉಂಟೇ ಇಲ್ಲವೇ ಅನ್ನುವುದನ್ನು ಸ್ಪಷ್ಟಪಡಿಸಿ ಆಮೇಲೆ ಬೇಕಾದ ಚಿಕಿತ್ಸೆಯನ್ನು ಅವರು ಕೊಡುತ್ತಾರೆ.
ಹಾ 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 ಹಾ
ನಮ್ಮ ಘನ ಸರ್ಕಾರ ಈ ರೋಗವನ್ನು ಮುಕ್ತಗೊಳಿಸುವುದಕ್ಕೆ ಸಾಕಷ್ಟು ಯೋಜನೆಗಳನ್ನು ಹಾಕಿಕೊಂಡಿದ್ದಾರೆ.
ಹಾ ಹಾ
ಆ ಯೋಜನೆಗಳ ಕುರಿತಂತೆ ನಾವು ಧನಾತ್ಮಕವಾಗಿ ಸ್ಪಂದಿಸಿದ್ರೆ ಈ ದೇಶದಿಂದಲೇ ರೋಗವನ್ನು ದೂರ ಓಡಿಸುವುದಕ್ಕೆ ಸಾಧ್ಯ ಇದೆ.
ಹಾ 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 ಮಾತ್ರವಲ್ಲ, ನಾವು ದಿನವೂ ಸ್ವಲ್ಪ ಹೆಚ್ಚೆಚ್ಚು ಕುಡಿಯುತ್ತಾ ಇದ್ರು ಒಳ್ಳೇದು.
ಛೇ ಛೇ ಛೇ, ಕುಡಿಯುವುದಂದ್ರೆ ಏನೇನೋ ಕುಡಿಯುವುದಲ್ಲ, ಬಿಸಿ ಪದಾರ್ಥ, ಬಿಸಿ ನೀರನ್ನು ಹೆಚ್ಚು ಹೆಚ್ಚಾಗಿ ಬಳಸಿದ್ರೆ, ಬರೇ ನೀರು ಮಾತ್ರ ಅಲ್ಲ, ಆಹಾರವೂ ಕೂಡ ಬೆಚ್ಚನೆಯ ಆಹಾರ ಇದ್ದರೆ ದೇಹಕ್ಕೆ ಒಳ್ಳೆಯದು.
ಹಾ, ಅದೇ ಬಿಸಿ ನೀರು. ಹಾ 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 ಹಾ
ಗಂಟಲಲ್ಲಿಯೇ ಹೆಚ್ಚಾಗಿ ಕಾಣಿಸಿಕೊಳ್ಳುವಂತಹ ಈ ವೈರಾಣು ಅಲ್ಲಿಯೇ ಸತ್ತು ನಾಶವಾಗುವುದಕ್ಕೆ ಇದು ಸುಲಭದ ಉಪಾಯ.
ಹಾ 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 ನನಗೆ ಈಗ ಸ್ವಲ್ಪ ಧೈರ್ಯ ಬಂತು. ಇಷ್ಟು ದಿನದವರೆಗೆ ಈ ಧೈರ್ಯದ ಮಾತುಗಳನ್ನು ಆಡಿದವರಿಲ್ಲ, ಈಗ ಧೈರ್ಯ ಬಂತು.
ಊರು ಬಿಟ್ಟು ಹೋಗಬೇಕಾದ ಅವಶ್ಯಕತೆ ಇಲ್ಲ.
ನಾವು ಹೆದರಿಕೊಂಡ್ರೆ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಇನ್ನಷ್ಟು ಕಡಿಮೆ ಆಗ್ತಾ ಹೋಗ್ತದೆ.
ಯಾವುದೇ ರೋಗವನ್ನು ದೂರ ಮಾಡುವುದಕ್ಕೆ ಬೇಕಾಗಿರುವುದು ಮನೋವಿಶ್ವಾಸ, ಆತ್ಮವಿಶ್ವಾಸ.
ನಮ್ಮಲ್ಲಿ ಧೈರ್ಯ, ಆ ಆತ್ಮ ಧೈರ್ಯದಿಂದ ನಾವಿನ್ನು ಮುಂದೆ ಹೋಗ್ತೇವೆ. ಎಲ್ಲಿಗೆ?
ಆಗ ಆತ ಮುಖಕ್ಕೆ ಮುಖಕವಸು ಕಟ್ಟಿಕೊಂಡ ಹಾಗೆ, ಹೌದು ತಾನೆ?
ಬಂದಲ್ಲಿ ಹೋಗುದಲ್ಲ. ಹಾ, ಹೌದು, ನಮ್ಮ ಹತ್ರ ಉಂಟು. ಹೌದಪ್ಪ.
ಹಾಗಾದ್ರೆ ಯೋಚನೆ ಮಾಡಬೇಡಿ, ನಿಮ್ಮ ಬದುಕು ಬಂಗಾರವಾಗುತ್ತದೆ.
ಹಾ ಹಾ ಹಾ, ನೀವು ನಮ್ಮ ಹಿಂದೆ ಬರೋರು ಹತ್ರ ಹತ್ರ ಬರಬೇಡಿ, ಎಲ್ಲ ನಾಲ್ಕು ಹಿಂದೆ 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 ಬನ್ನಿ, ಆಯ್ತಲ್ವಾ?
ಶುಭವಾಗಲಿ, ಹೋಗಿ ಬನ್ನಿ.
ಮತ್ತೆ ತಡ ಯಾಕೆ, ಮುಂದೆ ಹೋಗ್ತೇವೆ.
ಸಾಗಿ.
ಒಂದೇ ಮಾತರೋ ಒಂದೇ ಮಾತರೋ ಸುಜಲಾಂ ಸುಫಲಾಂ ಮಲಯಜ ಶೀತಲಾ ಸಸ್ಯ ಶ್ಯಾಮಲ ಮಾತರೋ ಒಂದೇ ಮಾತರೋ ಶುಭ್ರಜ್ಯೋತ್ಸ್ನ ಪುಲಕಿತ ಯಾಮಿನಿ ಫುಲ್ಲ ಕುಸುಮಿತ ದ್ರುಮದಲ ಶೋಭಿನಿ ಸುಹಾಸಿನಿ ಸುಮಧುರ ಭಾಷಿಣಿ ಸುಖದ ವರದ ಮಾತರೋ ಒಂದೇ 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 ಮಾತರೋ ಒಂದೇ.